ವಿಶ್ವ ಮಹಿಳಾ ದಿನಾಚರಣೆ ವರ್ಷವೂ ನಾವು ಆಚರಿಸುವಂತಹ ಕಾರ್ಯಕ್ರಮ ಇದೆ. ಹೆಂಗ ರಕ್ತದಾನ ಶಿಬಿರ, ಆಮೇಲೆ ಮಕ್ಕಳ ದಿನಾಚರಣೆ ಅಂತ ಎಲ್ಲ ನಾವೆಲ್ಲ ಆಚರಿಸ್ತೀವಿ. ಅದೇ ರೀತಿ ತಾಯಂದಿರ ದಿನಾಚರಣೆ ಅಂತ ಸರ್ಕಾರ ರಚನೆ ಮಾಡಿರ್ತೈತಿ, ಅದನ್ನ ಹೇಳ್ತೈತಿ, ಮೀಟಿಂಗ್ ದಲ್ಲಿ ಪಾಸ್ ಮಾಡಿರ್ತಾರ. ಅದೇ ರೀತಿ ತಾಯಂದ್ರಲಿಂದ ಎಲ್ಲಾನು ಕೆಲಸ, ತಾಯಂದ್ರಿಲ್ಲ ಯಾವ್ದು ಕೆಲಸ ಯೋಜನೆಗಳು ಇರೋದಿಲ್ಲ. ತಾಯಿನೇ ಮುಖ್ಯ. ತಾಯಿಯೇ ಮೊದಲ ಗುರು, ಗುರುವೇ ಪಾಠಶಾಲೆ. ಅದೇ ರೀತಿ ಈ ತಾಯಂದ್ರ ದಿನಾಚರಣೆ ಅಂದ್ರ ಸಾಕಷ್ಟು ಕಷ್ಟಪಟ್ಟಿರ್ತಾರ. ಒಂದ್ ಹೆಣ್ಣು ಮಗು ಇದ್ದಾಗಿಂದ, ಹೊಟ್ಟೆಯೊಳಗಿದ್ದಾಗಿಂದ ತಾಯಿ ಮಕ್ಕಳಿಂದ ಪಾಲನೆಯನ್ನು ಹೆಂಗ್ ಮಾಡ್ತಾಳ, ಅದೇ ರೀತಿ ಹೆಣ್ಣು ಮಗು ಇದ್ದಾಗಿಂದ ಅವಳ ವಯಸ್ಸಿಗೆ ಬಂದಾಗ ಮತ್ತೆ ಒಂದ್ ಸಂಸಾರ ಬಂಧದಲ್ಲಿ ಸಿಕ್ಕಾಗ ಎಷ್ಟು ಕಷ್ಟ ಪಡ್ತಾಳ, ಎಷ್ಟು ಜವಾಬ್ದಾರಿಯಿಂದ ಪಾಲನೆ ಮಾಡ್ಬೇಕಾಕತಿ ಅನ್ನೋದನ್ನ ರೀತಿಯಿಂದ ಹಿಡ್ಕೊಂಡು ಗೌರ್ಮೆಂಟ್ ಅದಕ್ಕ ಮಹಿಳಾ ದಿನಾಚರಣೆಯನ್ನ ಮಹಿಳೆಯರಿಗಾಗಿ ಅಂದ್ರ ಅವತ್ತಿನ ದಿನ ನೀವು ನಮಗಾಗಿನೂ ಒಂದು ದಿನ ನಮ್ಗೆ ಮಹಿಳಾ ದಿನಾಚರಣೆ ಅಂತ ಹೇಳಿ ಗೌರ್ಮೆಂಟ್ ನಮ್ಗೆ ಸೌಲಭ್ಯ ಕೊಟ್ಟೈತಲ್ಲ ಅಂತ ಹೇಳಿ ನಿಮ್ಗ ಸಂತೋಷ ಹಾಗೂ ತಾಯಂದ್ರ ಎಚ್ಚರಿಕೆಯಿಂದ ಇರಲಿ ಮತ್ತ ಆಮೇಲೆ ಎಲ್ಲ ಜವಾಬ್ದಾರಿ ಹೆಚ್ಚತೈತಲ್ಲ ಅಂತ ಹೇಳಿ ಅದು ಒಂದು ನಮ್ಗೆ ಗೌರವ ಕೊಟ್ಟೈತೆ ಸರ್ಕಾರ. ಅದಕ್ಕೆ ನಾವು ಈ ದಿನಾಚರಣೆ ಆಚರಿಸೋದು. ತಾಯಂದ್ರ ಅಂದ್ರೆ ನಿಮ್ಗೆ ಹೆಚ್ಚೇನ್ ಹೇಳಕ್ಕಾಗಲ್ಲ, ಎಲ್ಲರೂ ನಿಮ್ಗೆ ಹೆಚ್ಚು ಗೊತ್ತಿರ್ತೈತಿ ನನ್ಗಿಂತ. ಅದೇ ರೀತಿ ಈಗ ನಾ ಮುಂಜಾನೆ ನನ್ಗೆ ಇವತ್ತು ಆಚರಿಸ್ಬೇಕಂತ ಎಲ್ಲಾಗನ ಇದ್ದಿದ್ದಿಲ್ಲ. ಮುಂಜಾನೆ 8 ಗಂಟೆ ಸುಮಾರು ಎಲ್ಲಾ ಶುಭಾಶಯಗಳು ಬರಾಕತ್ತು, ಮಹಿಳಾ ದಿನಾಚರಣೆ ಶುಭಾಶಯಗಳು ಅಂತ ಹೇಳಿ ಮಹಿಳಾ ಇದ. ಹಿಂಗಾಗಿ ನನಗೂ ಏನ್ ಎಲ್ಲ ಬಂತ ಹಂಗಾರ ಆಚರಿಸಿರಾತು ಅಂತ ಹೇಳಿ 8 ಗಂಟೆ ಸುಮಾರು ನಾನು ನಿರ್ಧಾರ ಮಾಡಿದ್ದೆ. ಮತ್ತ ಒಂದಿಷ್ಟು ಜನರಿಗೆ ಹೇಳ್ರುವ ನೀವೆಲ್ಲರೂ ಓಣ್ಯಾಗ ಆಚರಿಸೋಣ ಇದನ್ನ ಅಂತ ಹೇಳಿ ಅವತ್ತೆಲ್ಲ ಬಂದಾಗ ಒಬ್ರಿಗೊಬ್ರು ತಯಾರು ಮಾಡಿದ್ರು. ನೀವೆಲ್ಲರೂ ಬಂದಿಲ್ಲ, ಅದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀವಿ. ತಾಯಂದ್ರ ಮಕ್ಕಳ ಹೊಟ್ಟೆಯಲ್ಲಿ ಇದ್ದಾಗ ಹೆಚ್ಚಿನ ಜವಾಬ್ದಾರಿ ತಾಯಂದ್ರದೇ ಇರ್ತೈತಿ. ಆ ಮಗುವಿನ ಪಾಲನೆ ಅಂದ್ರೆ ಯಾವ ರೀತಿ ಅಂದ್ರೆ ಗರ್ಭಿಣಿ ಇದ್ದಾಗನೇ ಸಾಕಷ್ಟು ಜವಾಬ್ದಾರಿಯಿಂದ ಆರೈಕೆಯಿಂದ ನೋಡ್ಕೊಂಡು ಹೋಗೋದು. ಆಮೇಲೆ ಹಳೆ ಕಾಲದಾಗೆಲ್ಲ ನಾವೇನ್ ಮಾಡ್ತಿದ್ವಿ, ಕೆಲಸ ಕಾರ್ಯಗಳನ್ನ ಮಾಡುವುದರಿಂದ ಹಿಡಿದು ನಮ್ಗೆ ಆರೈಕೆ ಸಿಗ್ತಿತ್ತು ಅವಾಗೆಲ್ಲ ಮಕ್ಕಳಿಗೆ, ಹೊಟ್ಟೆಗಿರುವಂತ ಮಕ್ಕಳಿಗೆ. ಈಗ ಏನಾಗೈತಿ, ಈಗ ಎಲ್ಲಾ ಕುಕ್ಕರು ಮಿಕ್ಸಿ ಬಂದು ನಮ್ಗೆ ಯಾವ್ದು ಕೆಲಸಗಳ ಕಡಿಮೆ ಆಗೈತಿ. ಈಗ ಅದೇ ರೀತಿ ಅವಾಗೇನಾಕಿತ್ತು, ಬಾವಿ ನೀರ್ ತೋಡ್ತಿದ್ವಿ, ಬೀಸ್ತಿದ್ವಿ, ಕುಡ್ತಿದ್ವಿ, ಎಲ್ಲಾ ಇತ್ತು. ಅವಾಗೆಲ್ಲ ಎಷ್ಟ್ ಹಗರ್ ಆಕಿತ್ತು, ನಾರ್ಮಲ್ ಡೆಲಿವರಿ ಆಕಿತ್ತು ಅವಾಗೆಲ್ಲ, ಯಾವ್ದು ಚಿಂತೆ ಇದ್ದಿದ್ದಿಲ್ಲ. ಎಷ್ಟು ಮಕ್ಳು ಹಡಿತಿದ್ರ ಅವಾಗ? 16, ನಮ್ಮ ಅಮ್ಮನ 16 ಮಕ್ಳು ಹಡ್ದಾಳ. ಅದೇ ಆಮೇಲೆ ಒಂದ್ ಹೆಣ್ಣದ ಒಂದ್ ತಾಯಿ 20 ಮಕ್ಕಳ ತನಾನು ಹೊಡೆಯುವಂಥದ್ದು, ಡೆಲಿವರಿ ಆಗುವಂಥದ್ದು ಆರೋಗ್ಯ ದೇವರಕ್ಕೆ ಕೊಟ್ಟಿರ್ತಾನ. 20 ಮಕ್ಕಳ ತನಾನು ನಾವು ಡೆಲಿವರಿ ಮಾಡ್ಕೋಬಹುದು. ಈಗಿನ ಕಾಲಕ್ಕೆ ಅದಲ್ಲ, ಈಗೆಲ್ಲ 1 2 ಅಷ್ಟೇ ಸಾಕು ಈಗ. ಅಷ್ಟು ಶಕ್ತಿಯನ್ನ ತಾಯಿ ಹೊಂದಿರ್ತಾಳ. ಅದಕ್ಕೆ ಅದು ಮಕ್ಕಳಲ್ಲಿ ಆರೋಗ್ಯ ಅಂದ್ರೆ ಡಾಕ್ಟ್ರಿಗೆಲ್ಲ ಸರಿಯಾಗಿ ತೋರಿಸ್ಬೇಕು, ಸರಿಯಾಗಿ ಆಹಾರಗಳನ್ನ ತಿನ್ಬೇಕು, ಹಸಿರ ತರಕಾರಿ, ಕಾಳು ಇಂಥವೆಲ್ಲ ತಿಂದಾಗ ಮಕ್ಕಳ ಆರೋಗ್ಯದಿಂದ ಬೆಳಕ ಸಾಧ್ಯ ಆಕೈತಿ. ಅವಾಗನ ತಾಯಿಯಿಂದ ಜವಾಬ್ದಾರಿ ಸ್ಟಾರ್ಟ್ ಆಗ್ಬಿಡ್ತೈತೆ. ಅಲ್ಲಿ ಗರ್ಭಿಣಿ ಇದ್ದಾಗಿಂದ ಸ್ಟಾರ್ಟ್ ಆಕೈತಿ. ಆ ಮಕ್ಕಳು ಹುಟ್ಟಿದ ಮೇಲೆ ಆಮೇಲೆ ಅವು ಮಕ್ಕಳ ಆಡುವಾಗಿಂದ ಹಿಡಿದು ಅವು ಶಾಲೆಗೆ ಹೋಗುವಾಗ ಪ್ರತಿಯೊಂದನು ತಾಯಿ ಜವಾಬ್ದಾರಿ ಜೊತೆ ತಂದೆ ಜವಾಬ್ದಾರಿ ಇರ್ತೈತಿ. ಯಾರು ಬೇಜಾರ್ ಮಾಡ್ಕೋಬೇಡ್ರಿ, ತಂದೆ ಜವಾಬ್ದಾರಿ ಇಲ್ಲ ಅಂತ ಹೇಳಿ. ತಂದೆ ಜವಾಬ್ದಾರಿ ಮತ್ತೆ ಅದು ಬೇರೆ ಬರ್ತೈತಿ, ಮತ್ತೆ ಅಲ್ಲಿ ಅವ್ರನ್ನ ಸಾಕಿ ಸಲಹೋದು ತಂದೆ ಜವಾಬ್ದಾರಿ. ಅದೇ ರೀತಿ ತಾಯಿ ಜವಾಬ್ದಾರಿನೇ ಇರ್ತೈತಿ. ನೀವೆಲ್ಲರೂ ಅದನ್ನೆಲ್ಲ ಲಾಲನೆ ಪಾಲನೆ ಮಾಡಿ ಮಕ್ಕಳ ಶಿಸ್ತನ್ನ ಬೆಳೆಸ್ಬೇಕು. ಒಳ್ಳೇದು ಶಿಸ್ತನ್ನ ಆ ಮಾತ್ ಯಾರು ಮಾತ್ ಕೇಳೋದಿಲ್ಲ ಮಕ್ಕಳು, ತಂದೆ ತಾಯಿ ಮಾತನ್ನ ಕೇಳ್ತಾರ, ಶಾಲೆಯಲ್ಲಿ ಗುರುಗಳ ಮಾತಷ್ಟೇ ಕೇಳ್ತಾರ.
ಏ ರಾಮ, ಇಲ್ಲಿ ಬರ್ತದೆ ನಮ್ಮ ವಚನ ಅದಾವ, ಕರಿಯು.
ಅವಾಗ ನೀವೇ ನಿಮ್ಮ ಮಕ್ಕಳನ್ನ ತಿದ್ದಬೇಕು. ಆ ದಾರಿಯನ್ನ ಅವ್ರಿಗೆ ಶಾಲೆಯಲ್ಲಾಗ್ಲಿ ಜೀವನದಲ್ಲಾಗ್ಲಿ ಸರಿಯಾದ ರೀತಿಯಲ್ಲಿ ನೀವು ಮಾಡ್ತೀರ ಅಂತ ಹೇಳಿ ಗೋರ್ಮೆಂಟ್ ನಿಮಗೆ ಸೌಲಭ್ಯಗಳನ್ನ ಹೆಚ್ಚಿನ ರೀತಿಯಲ್ಲಿ ಕೊಟ್ಟಾರೆ.
ಕರಿಯು, ಅವ್ವ ಕರ್ಯಾಕತ್ತಾರ, ಬರಾಕತ್ತಾರ, ಕರೆದ್ ಬಾ. ಗುಡಿಗೆ ಬರ್ಬೇಕಂತ.
ಸಾಕಷ್ಟು ತಾಯಂದ್ರಿಗೂ ಯೋಜನೆಗಳು ಸಾಕಷ್ಟು ಅದಾವ, ಮಕ್ಕಳಿಗೆ ಯೋಜನೆಗಳದಾವ, ಗೋರ್ಮೆಂಟ್ ಸೌಲಭ್ಯಗಳು ಸಾಕಷ್ಟು ಅದಾವ. ಅದೆಲ್ಲ ಅನುಕೂಲ ಮಾಡ್ಕೊಂಡು ನೀವೆಲ್ಲ ತಾಯಂದಿರು ಪ್ರತಿಯೊಂದು ಜವಾಬ್ದಾರಿಯಿಂದ ಮಾಡ್ರಿ ಅಂತ ಹೇಳಿ ನನ್ನ ಒಂದೆರಡು ಮಾತನ್ನ ಮುಗಿಸ್ತೇನೆ.
ಅನ್ನೋದು ಗೊತ್ತಿರತ್ತೆ. ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು ಅನ್ನೋದು ಗೊತ್ತೈತಿ. ಮಕ್ಳು ಬೈದಾಗ ಏನನ್ಸತಿ, ತ್ರಾಸ ಅನ್ಸತಿ, ಮತ್ತು ಸಮಾಧಾನ ಮಾಡಿ ಮಕ್ಳು ಎಲ್ಲಾರು ಹೋದ್ರು ತಡ್ಕೋ ಶಕ್ತಿ ಇರಂಗಿಲ್ಲ ನಮಗ್. ಒಂದ್ 4 ನಿಮಿಷ ಹೋದ್ರು ಒಟ್ಟ ಆ ಟೈಮ್ದಾಗ ಸಿಟ್ಟಿದ್ದಾಗ ಒದಾಡ್ತೀವಿ, ಮತ್ ಬಿಡ್ತೈತೆ ನಮ್ಮ ಮಕ್ಕಳನ್ನ. ಅದಕ್ಕೆ ತಾಯಂದ್ರ ಮನಸ್ಸು ಎಷ್ಟು ಇರ್ತೈತೆ ಅನ್ನೋದು ಮಕ್ಕಳಿಗೆ ಗುರ್ತಿರಂಗಿಲ್ಲ. ಖರೆ ನಾವ ಅದನ್ನ ತಡ್ಕೊಬೇಕು. ಒಮ್ಮೊಮ್ಮೆ ಅಳ್ತೀವಿ ಕುಂತು, ಮಕ್ಳು ಏನೋ ಮಾಡಕ್ ಮತ್ ಮಕ್ಕಳು ಮತ್ ಮಕ್ಳು ಬೈದ್ ಹೊರಗಾಕ್ತಿ, ಮತ್ ಬಿಡ್ತೈತೆ ಕಳ್ಳ ಅನ್ನೋದು ಬಿಡಂಗಿಲ್ಲ. ಮತ್ತೆ ಅದಕ್ಕೆ ತಾಯಿ ಅಂದ್ರೆ ದಿನಾಚರಣೆ ಅಂದ್ರೆ ಮಕ್ಕಳು ಎಲ್ಲ ನಾವ್ ಹೆಂಗ್ ಬೆಳೆಸ್ಬೇಕು ಅನ್ನೋದು ಎಲ್ಲಾರ್ಗು ಅಂಕಾರ ಗುರ್ತೈತಿ. ನಮ್ಕಿಂತ ದೊಡ್ಡಾರ್ದಿರಿ ಎಲ್ಲಾರು ಇಲ್ಲಿ, ನಮ್ಗೆ ನಾವೇನ್ ಸಣ್ಣವ್ರ, ನಮ್ಕಿಂತ ದೊಡ್ಡಾರ್ದೇವಿ. ನಿಮ್ದ್ ನೋಡೇ ನಾವು ಕಲಿತೀವಿ ಹೆಂಗ್ ನಾವ್ ಪಾಲಿಸ್ಬೇಕು ಮಾಡ್ಬೇಕು ಅನ್ನೋದು. ಇಷ್ಟ ಹೇಳಿ ಆಡ್ಬಾರ್ದು.
ದಿನಾಚರಣೆ ಶುಭಾಶಯವನ್ನು ಹೇಳುತ್ತೇನೆ. ಈ ಪ್ರಪಂಚದೊಳಗ ತಾಯಿ ಪಡಿಬೇಕಂದ್ರ ಬಾಳ ಪುಣ್ಯ ಮಾಡೇವ್ರಿ ನಾವು. ಸಣ್ಣಂದಿರ್ತ ತಾಯಿ ಕಳ್ಕೊಂಡಾರ ಬಾಳ ಜನ ಅದಾರ. ಈಗಿನ ಯಾರು ನೋಡಿದ್ರ ಅವ್ರ ಸಣ್ಣ ಪುಟ್ಟ ಮಕ್ಳು ನೋಡಿದ್ರ ತಾಯಿ ಇಲ್ಲೇ ಒಂದು ಉದಾಹರಣೆ ಆಗೇತ್ರಿ ನಮ್ಗಿದು. ಸಾಕ್, ನಾವ್ ಇದ್ದಂತ ಮಕ್ಕಳನ್ನ ಖುಷಿಕರವಾಗಿ ನೋಡ್ಕೋಬೇಕು, ಒಳ್ಳೆ ವಿದ್ಯೆ ಅಭ್ಯಾಸ ಕೊಡ್ಬೇಕ್ರಿ ಅವ್ರಿಗೆ. ಈಗಿರ್ತ ಎಲ್ಲಾ ವಿಷಯನು ಹಂಚ್ಕೋಬೇಕ್ರಿ ಮಕ್ಕಳ ಜೊತೆಗೆ.
ಏನೋ ಒಂದು ನಾವು ಕಷ್ಟ ಸುಖ ಅವ್ರಿಗೆ ಈಗಿರ್ತ ಹೇಳ್ಕೊತ ಬನ್ನಿ ಅಂದ್ರೆ ನಾಳೆ ನಮ್ಮ ಕಷ್ಟ ಕಾಲದಾಗ ಅವ್ರು ನಮ್ಮನ್ನ ನೋಡ್ತಾರ ಅನ್ನುವಂತ ಭರವಸೆ ಮ್ಯಾಗ ಮಕ್ಳ ಜೊತೆ ಎಲ್ಲ ಒಂದು ಸ್ನೇಹಿತರ ತರ ಇರ್ಬೇಕನ್ನೋದು ಒಂದು ಆಸೆ ರೀ. ಒಳ್ಳೆ ಯಾವ ಶಿಕ್ಷಣದಿಂದ ಅವ್ರಿಗೆ ಅವರು ಒಂದ್ ಮುಂದ್ ಭವಿಷ್ಯ ನಮ್ಮ ತಂದೆ ತಾಯಿ ಇಷ್ಟು ಕಲಿಸಿದ್ರಪ್ಪ ನಮಗ ಒಳ್ಳೆ ದಾರಿ ತೋರ್ಸ್ಯಾರಂತೆ ಅವ್ರು ಪ್ರತಿ ದಿನಾನು ನಮ್ಮನ್ನ ನೆನೆಯೋ ತರ ಇರ್ಬೇಕು. ನನ್ನ ತಂದೆ ತಾಯಿಯನ್ನ ಪ್ರತಿ ಕ್ಷಣ ಪ್ರತಿ ದಿನಾನು ನೆನೆಸ್ಕೋತೇನ್ರಿ ನಾನು. ಮತ್ತೆ ಹೊಳ್ ನಾ ಹೆಂಗ ಗುರುಸ್ವಾಮಿ ಗುರುರಾಯರನ್ನ ಹೆಂಗ್ ನೋಡ್ತೀನಿಲ್ಲ ಅದೇ ತರ ನಾನು ಪ್ರತಿ ದಿನಾನು ನಮ್ಮ ತಂದೆ ತಾಯಿ ನೆನಸ್ಕೊಲಾರ್ದಂತ ದಿನಾನೇ ಇಲ್ರಿ. ಮತ್ತ ಒಂದ್ ಅತ್ತಿ ಹಿಡ್ಕೊಂಡ್ ಇವತ್ತು ಬೆಳಗಿನ ಅನ್ಕೊಂಡೆ, ತಾಯಿ ಕೊಟ್ಟ ಜನ್ಮ ಕೊಟ್ಟಕಿ ತಾಯಿ ಆದ್ರ ನನಗ್ ಜೀವನ ಕೊಟ್ಟಕ್ ನಮ್ಮ ಅತ್ತಿ. ನಾ ಆಕಿ ಜೋಡಿ ಹೊಂದಾಣಿಕೆ ಅದಾನ ಅಂದೇಲೆ ನಾನು ಒಂದ್ ತಾಯಿ ಸ್ಥಾನದಾಗ ಆಕಿನ ಅರ್ಥ ಮಾಡ್ಕೊಂಡೇನಂತೆ ಇಲ್ಲಿ ಇರುವಂತ ಪೊಸಿಷನ್ ಐತ್ರಿ ನಾನು. ಒಳ್ಳೆ ಎಲ್ಲಾರ್ನು ಒಂದು ತಾಯಿ ಸ್ವರೂಪದಾಗ ನೋಡ್ಬೇಕಂತ ಎಲ್ಲಾರ್ನು ಕೇಳ್ಕೊತೇನೆ ನಾನು. ಹಿರಿಯರಿಗೂ ಒಂದು ಗೌರವ ಕೊಡೋದು ಒಂದು ನನ್ನ ಅಭಿಪ್ರಾಯ ರೀ.
ಕೆಲವು ವರ್ಷ ಆಚರಿಸ್ತೀವಿ ನಾವು. ಈಗ ನಮ್ಮ ತಾಯಿ ಹೋಗಿ ನನಗಂತೂ ಪ್ರತಿ ಒಂದು ಧೈರ್ಯನೂ ನಮ್ಮ ತಾಯಿನ ಹೆಚ್ಚು ನಿಮ್ಗೆಲ್ಲ ಗೊತ್ತಿದ್ದೈತಿ. ನಾವೆಲ್ಲಾರು ಮಂದಿನ ಎಲ್ಲ ನಮ್ ಜನ ಎಲ್ಲಾರು ನೀವು ನನ್ಗೆ ಗೊತ್ತೈತಿ ತಾಯಿ ಹೆಂಗ್ ಬೆಳೆಸ್ಯಾರ ಅಂತ ಹೇಳಿ. ಆ ಪ್ರತಿ ಒಂದ್ ಹೆಜ್ಜೆನು ಏನೇ ಆಗ್ಲಿ, ಒಂದ್ ನನ್ನ ಹೊಲಿಗೆಯಿಂದ ಹಿಡಿದು ಆಮೇಲೆ ಎಂಬ್ರಾಯ್ಡ್ ಆಗ್ಲಿ ಪೇಂಟ್ ಆಗ್ಲಿ ದರ್ವಂದನು ನೀ ಏನ್ ಕಲಿತಿ ಕಲಿ ನೀನು. ಹೆಚ್ಚಿನ ತಾಯಿ ಜವಾಬ್ದಾರಿ ನನ್ನ ಮೇಲೆನೆ ಹೆಚ್ಚಿತ್ತೆ ಅನ್ನೋ ನನಗ್ ಗೊತ್ತಿಲ್ಲ. ಪ್ರತಿ ಒಂದನು ಏನೇ ಕಲಿತೀನಿ ಅಂದ್ರು ಅದನ್ನ ಕಲ್ಸೇ ಬಿಡೋರು ಅವ್ರು. ನಾನ್ ಏನ ಸುಮ್ನೆ ಕೂತಿದ್ರು ನೀ ನಡಿ, ನೀ ಅದನ್ನ ಕಲಿ ನಡಿ, ಇದನ್ನ ಕಲಿ ನಡಿ, ಕರ್ಕೊಂಡ್ ಹೋಗಿ ಹಚ್ಚಾರ ನನಗ್ ದರ್ವಂದನು. ಅದ್ ಏನ್ ಮಾಡೇನಿ ಕಲಿತ ನಾನ್ ಏನ್ ಮಾಡೇನಿ ಉಪಯೋಗ ಮಾಡ್ಕೊಂಡೇನಿ ಅದನ್ನ. ಯಾವ್ದೇ ವಿದ್ಯೆ ಕಲ್ತ್ರು ನಾ ಅಲ್ಲೇ ಅದು ಸುಮ್ಮ ಬಿಟ್ಟಿಲ್ಲ. ಏನೋ ಒಂದ್ ನಂದ್ ಹಿರಿಯರು ಕೊಟ್ಟಿದ್ದ ಬುದ್ಧಿ ನನಗದ. ಎಂಬ್ರಾಯ್ಡ್ ಕಲ್ತೆ ಅದನ್ನ ಉಪಯೋಗ ಮಾಡಿದೆ, ಪೇಂಟ್ ಕಲ್ತೆ ಅದನ್ನ ಉಪಯೋಗ ಮಾಡಿದೆ, ಏನೇ ಕಲ್ತ್ರು ಅದನ್ನ ಒಂದು ಉಪಯೋಗ ಮಾಡಿನಿಲ್ಲ. ಹಿಂಗಾಗಿ ನಮ್ ತಾಯಿ ನನ್ ಮೇಲೆ ನಿಜವಾಗ್ಲೂ ಖುಷಿ, ನೀ ಏನೇ ಕಲ್ತು ಅದನ್ನ ಉಪಯೋಗ ಮಾಡ್ಕೋತಿಲ್ಲ, ನನಗಂತೂ ನೀನ್ ನೋಡ್ರೆ ಖುಷಿ ಅಂತ ಹೇಳ್ತಿದ್ಲು. ಇಟ್ಟಿರ್ತ ಅಂತೂ ಎಷ್ಟು ದೊಡ್ಡಕ್ಕಾದ್ರೂ ನಾನು ತಾಯಿ ಜೊತೆನೆ ಊಟ ಮಾಡ್ತಿದ್ದೆ. ನಾನು ಇಬ್ರು ಕುತ್ಕೊಂಡು ಊಟ ಮಾಡಿದ್ದ ಒಟ್ಟ ಬಿಟ್ಟ ಒಂದೇ ತಾಟಾಗ ಊಟ ಮಾಡ್ತಿದ್ದೆ. ಎಷ್ಟು ದೊಡ್ಡವ್ರಿದ್ರು ನನಗೆ ವಯಸ್ಸು ಗೊತ್ತಿಲ್ಲ. ಒಟ್ಟಾರೆ ಜೊತೆನ ಈಗ ಹೋಗಿ ನಮ್ ತಾಯಿ ಹೋಗಿ 4 ವರ್ಷ ಆಯ್ತು. ಹೋದ ತಿಂಗಳಿಗೆ 4 ವರ್ಷ ಮುಗೀತು. ಇದು 5ನೇ ವರ್ಷ ಚಲ್ತಿ ಐತಿ. ಈ 5ನೇ ವರ್ಷ ಚಲ್ತಿಯಲ್ಲಿ ನಾವು ತಾಯಿ ಸತ್ತ ದಿವ್ಸ ನಾನು ಅದೇ ಮಣ್ಣು ಕೊಟ್ಟು ಬಂದು ಕೂತಿದ್ವಿ. ನಾವ ಬಂದ ಕುಂತ ಸ್ವಲ್ಪ ಹೊತ್ತು ಊಟ ಮಾಡತೇನೆ, ಒಂದ್ 2 ತುತ್ತು ಹೋಗೋದಿಲ್ಲಲ್ಲ, ಅವತ್ತೇ ಹೆಂಗ್ ಹೋಗ್ತೈತಿ ಏನೋ ಸುಮ್ಮ ಕಣ್ ಮುಚ್ಕೊಂಡ್ ಹಂಗ ಮಲ್ಕೊಂಡಿದ್ವಿ. ಗಾಯತ್ರಿ ಅಂತ ಕರ್ದ್ಬಿಟ್ ನಮ್ಮವ್ವ. ಪಸಂದ್ ಕೇಳ್ತೈತಿ, ನಾನ್ ನಿದ್ದೆ ಹಚ್ಚಿಲ್ಲ, ಹೆಸ್ರನ ಅದೀನಿ. ಅದೇ ರೀತಿ ಅವಾಗ ಆಗೈತಿ. ಈಗ 4 ವರ್ಷ ಮುಗಿದ್ 5ನೇ ವರ್ಷ ಚಲ್ತಿ ಐತಿ. ಇವತ್ತು ಮುಂಜಾನೆ 5 ಗಂಟೆಗೆ ನಾನು ದಿನ ಅಲಾರಾಮ್ ಇಟ್ಕೊಂಡಿರ್ತೇನೆ. 5 ಗಂಟೆಗೆ ಎತ್ತರ ಎದ್ದೇ ಬಿಡ್ತೇನೆ. 5:10, 5:10 ಅಂದ್ ಎದ್ ಬಿಟ್ಟಿರ್ತೀನಿ ನಾನು. ಸುಮ್ನೆ 5 ಗಂಟೆಗೆ ಅಲಾರಾಮ್ ಆಯ್ತು. ಅಲಾರಾಮ್ ಆಯ್ತು, ಹಾಗೆ ಸುಮ್ನೆ ಕುಂತಿದ್ದೆ. ಸುಮ್ನೆ ಕಣ್ ಮುಚ್ಕೊಂಡ್ ಮಕ್ಕೊಂಡಿದ್ದೆ, ಹೇಳ್ಬೇಕು ನಾನು ಅಂತ ಹೇಳಿ. ನಿದ್ದೆನೇ ಇಲ್ಲ, ಹಂಗ ಕಣ್ ಮುಚ್ಕೊಂಡ್ ಮಕ್ಕೊಂಡಿನಿ. ಮತ್ತೆ ಗಾಯತ್ರಿ ಅಂದ್ಬಿಟ್ಲಿ ಇವತ್ತ 4 ವರ್ಷದ ಮೇಲೆ ಇವತ್ತು ಗಾಯತ್ರಿ ಅಂದ್ಬಿಟ್ಲ. ಯಾಕೋ ಅವ್ವ ನೆನ್ಸ್ಯಾಳ ನನಗ ಅಂತ ಹೇಳಿ ಅಲ್ಲಿದ್ರು ಅವ್ರ ನೆನ್ಸ್ಯಾರ ನನಗ.
ಪಸಂದ್ ಕೇಳ್ತೇನೆ ಗಾಯತ್ರಿ ಅನ್ನೋದು. ಇಲ್ ಬಿಡು ಅಂತ ಹೇಳಿ ಮತ್ತೆ ಸುಮ್ಮ ಆದಿ. ಮತ್ತೆ ಮುಂಜಾನೆ ಏನೇನ್ ಕೆಲಸ ಅದಾವ ಎಲ್ಲಾ ಕೆಲಸ ಮಾಡೀನಿ. ಆಮೇಲೆ ಇವೆಲ್ಲ ಶುಭಾಶಯಗಳೆಲ್ಲ ಬರಾಕತ್ತು. ತಾಯಿಯ ದಿನಾಚರಣೆ ಇತ್ತು, ಅವ್ರಿಗೆ ಹೊಳ್ ಕಸಾಕತ್ತಿದ್ದೆ. ಹಂಗ ತಾಯಿಯ ದಿನಾಚರಣೆ ಆಚರಿಸೋಣ ಅಂತ ಹೇಳಿ ಆಚರಿಸೋಕೆ ಎಲ್ಲ ಹೇಳಿದೆ. ಹೇಳಿದ ಮೇಲೆ ಗೊತ್ತಾಯ್ತು ಇವತ್ತು ಯಾಕೋ ನನ್ನ ತಾಯಿ ನೆನಪು ಮಾಡ್ಯಾಳ ನನಗಂತ ಹೇಳಿ. ಏನೋ ಅವ್ರ ಆಶೀರ್ವಾದದಿಂದ ಏನೋ ತಾಯಿಯ ದಿನಾಚರಣೆ ಆಚರಿಸೋನು ಅನುಕೂಲ ಆಯ್ತು. ಅವ್ರ ಅಂದಿದ್ದನ್ನು ಬೇಷ್ ಆತ. ಅದೊಂದು ಇವತ್ತು ಪಸಂದ ಧ್ವನಿ ಕೇಳ್ತ ಗಾಯತ್ರಿ ಅನ್ನೋದು, ಅದು ಯಾಕೋ ತಾಯಿ ನೆನಪು ಮಾಡ್ಕೊಂಡಾಳ. ನನಗಷ್ಟೇ ತಾಯಿ ಅಲ್ಲ, ನೀ ವಿಶ್ವಕ್ಕೆ ತಾಯಿವ, ಎಲ್ಲರಿಗೂ ನೀನೇ ತಾಯಿ ಅಂತ ಗದ್ಗೆ ಮುಂದೆ ಬೇಡ್ಕೊಂಡು ಬಂದ್ಬಿಟ್ಟೆ ನಾನು. ನನಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ತಾಯಿ ಆಗಿರೋ ನೀನು ಅಂತ ಹೇಳಿ. ಅದಕ್ಕೆ ಹಿಂಗ ತಾಯಿ ಅಂದ್ರೆ ನಿಮ್ಮ ನಿಮ್ಮ ತಾಯಂದ್ರು ಅಲ್ಲೇ ಕುಂತ್ಕೊಂಡು ಹರಸ್ತಿರ್ತಾರ ಅವ್ರು. ಪ್ರತಿ ತಾಯಿನೂ ನಿಮ್ಮ ತಾಯಂದ್ರ, ನಮ್ ತಾಯಿ ಅಷ್ಟೇ ಅಲ್ಲ, ನಿಮ್ಮ ತಾಯಂದ್ರು ಅಲ್ಲಿ ಕುತ್ಕೊಂಡು ನಿಮ್ಗೆಲ್ಲಾ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಎಲ್ಲಾರು ಆಶೀರ್ವಾದ ಮಾಡ್ತಿರ್ತಾರ. ಅದೇ ತಾಯಿ ಕರುಣೆ, ಮಮತೆ ಅದೆಲ್ಲ. ಅದಕ್ಕೆ ನಮಗ್ ಕಣ್ಣಿಗೆ ಕಾಣ್ತಿರೋದಿಲ್ಲ. ಕಣ್ಣಿಗೆ ಕಾಣೋದು ದೇವ್ರಂದ್ರೆ ತಂದೆ ತಾಯಿನ ನಮಗ. ಅವ್ರು ಹೋದ್ಮೇಲೆ ಮತ್ತು ನಿಮ್ಮೆಲ್ಲ ಅವ್ರ ಆಶೀರ್ವಾದ ಇರತೈತಿ. ಹಿರಿಯರ ಆಶೀರ್ವಾದ ಇರುವಂಗ ನಾವು ನಡ್ಕೋಬೇಕು. ಒಂದೇದ್ ಪ್ರತಿ ಒಂದ್ ಹಿರಿಯರನ್ನು ನಾವ್ ಅವ್ರು ಇದ್ದಾಗನ ನೋಡ್ಕೊಂಡ್ ಹೋಗ್ಬೇಕು. ಸತ್ತ ಮೇಲೆ ನಾವು ಹೋಳಿಗೆ ತಿನ್ಸ್ವಿ, ಸೀರೆ ಉಡ್ಸಿ ಅನ್ನೋಕ್ಕಿಂತ ಎಷ್ಟ್ ಮಾಡಿದ್ರು ಪದ್ಧತಿ ಪ್ರಕಾರ ನಾವ್ ಮಾಡೋಣ ಇಲ್ಲ ಅನ್ನೋದಿಲ್ಲ.
ಅದು ಉಪಯೋಗ ಇಲ್ಲ.
ಅವ್ರು ಇದ್ದಾಗ ನಾವ್ ಎಷ್ಟು ಚಂದ ನೋಡ್ಕೊಂಡ್ ಹೋಗ್ತೀವಿ ಅನ್ನೋದು ಅದೇ ನಿಮ್ಗೆ ಆಶೀರ್ವಾದ ಸಿಗ್ತೈತಿ. ನೋಡ್ಕೊಂಡಿದ್ದೆ ಆಶೀರ್ವಾದ. ಈ ಅತ್ತಿನೇ ಆಗ್ಲಿ ತಾಯಿನೇ ಆಗ್ಲಿ, ಇಲ್ಲಿ ತಾಯಿನೂ ಆಗ್ಲಿ ಅತ್ತಿನೂ ಆಗ್ಲಿ, ನಾವ್ ಭೇದ ಭಾವ ಮಾಡೋದು ಬೇಡಲ್ಲೇ. ಇಲ್ಲಿ ಮನೆ ಅಂದ್ಮೇಲೆ ಸಂಸಾರ ಅಂದ್ಮೇಲೆ ಒಂದ್ ಬರ್ತೈತಿ, ಒಂದ್ ಹೋಗ್ತೈತಿ, ಅದ್ನ ಅಲ್ಲೇ ಮುಗಿಸ್ಬೇಕು. ಮತ್ತು ಅತ್ತಿ ಆಗ್ಲಿ ತಾಯಿಂದರಾಗ್ಲಿ ಎಲ್ಲಾರು ಕುಡ್ಕೊಂಡು ಚಂದಾಗಿದ್ದಂದ್ರ ಅತ್ತಿ ಸೊಸೆ ಆಗ್ಲಿ ತಾಯಿ ಮಕ್ಳಾಗ್ಲಿ, ತಾಯಿ ಮಕ್ಳೇನ್ ಜಗಳ ಬರೋದಿಲ್ಲೇನ? ತಾಯಿ ಮಕ್ಳೇನ್ ಜಗಳ ಬರತೈತೆ.
ಬರಲ್ಲ.
ಬರುದರಿ ಎಲ್ಲ.
ಅತ್ತಿ ಸೊಸೆ ಅನ್ನೋದು ಬೇಡ. ತಾಯಿ ಮಕ್ಳು ಇದ್ದಾಗ ನಾವ್ ಬಂದಿರ್ತೈತಿ, ಅತ್ತಿ ಸೊಸೆ ಇದ್ದಾಗ ಬರ್ತೈತಿ. ಅದು ಅದನ್ನೆಲ್ಲ ಸಹಿಸ್ಕೊಂಡು ಮತ್ತೆ ನಾವ್ ಚೆನ್ನಾಗಿರುವಂತದ್ ಆತಂದ್ರ ಮುಂದೆ ನಿಮ್ಗೆ ಅವ್ರು ಅಲ್ಲೇ ಇದ್ರು ಆಶ್ರಮ ಅಂತ ಇಲ್ಲೇ ಅವ್ರು ಚೆನ್ನಾಗ್ ನೋಡ್ಕೊಂಡ್ ಹೋದ್ರ ಅವ್ರ ಆಶೀರ್ವಾದ ಸದಾ ಆಗ್ತೈತಿ. ಆ ಆಶೀರ್ವಾದ ನಿಮ್ಮ ಮಕ್ಳ ಮೊಮ್ಮಕ್ಳ ತನಾನು ಇರ್ತೈತಿ ಅದು. ಅದಕ್ಕ ಎಲ್ಲಾರು ಚೆನ್ನಾಗಿ ತಾಯಿಂದ್ರ ನೋಡ್ಕೊಂಡು ಹೋಗ್ರಿ, ತಂದೆಯನ್ನು ಜೋಪಾನ ಮಾಡ್ಕೋರಿ, ಅಜ್ಜಂದ್ರ ನೋಡ್ಕೊಂಡು ಹೋಗ್ರಿ, ಎಲ್ಲಾನು ಚೆನ್ನಾಗಿ ನೋಡ್ಕೊಂಡು ಹೋಗ್ರಿ. ಮತ್ತೆ ಮುಂದೆ ಭವಿಷ್ಯ ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಅವ್ರು ಆಶೀರ್ವಾದ ಮಾಡೇ ಇರ್ತಾರ ಅಂತ ನನ್ನ ಭಾವನೆ. ತಾವೆಲ್ಲರೂ ತಮ್ಗೆಲ್ಲರಿಗೂ ತಾಯಿಂದ ದಿನಾಚರಣೆ ಶುಭಾಶಯಗಳನ್ನ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.